ಇವತ್ತು ಮನೇಲಿ ಬಹಳ ಜಗಳ ಆಗಿದೆ. ನನಗಂತೂ ಕಾಸಿನ ಕಿಮ್ಮತ್ತಿಲ್ಲ ಅಲ್ಲಿ. ದಯವಿಟ್ಟು ನನ್ನನ್ನು ಯಾವುದಾದ್ರೂ ಅನಾಥಾಶ್ರಮಕ್ಕೆ ಸೇರಿಸ್ಬಿಡಿ. ನಾನು ಪುನಃ ಆ ಮನೆಗೆ ಹೋಗಲ್ಲ. ಮದುವೆ ಆದಮೇಲೆ ಇಡೀ ಮನೆ ಜನ ನನ್ನನ್ನು ಕಾಲಿನ ಕಸದಂತೆ ನೋಡ್ತಾರೆ. ಅದೆಷ್ಟು ಬೇಸರ ಆಗುತ್ತೆ ಗೊತ್ತಾ? ಅಪ್ಪ ಅಮ್ಮ ಇದ್ದಿದ್ರೆ ನಾನು ಖುಷಿಯಾಗಿರ್ತಿದ್ದೆ. ದೇವರು ಅವರನ್ನೂ ಸಹ ನನ್ನಿಂದ ದೂರ ಮಾಡ್ದ. ಆ ದೊಡ್ಡಮ್ಮ ದೊಡ್ಡಪ್ಪ ಕಟುಕರು, ಮನುಷ್ಯತ್ವ ಅನ್ನೋದೇ ಇಲ್ಲ ಅವರಿಗೆ. ಎಚ್ಚರವಾಗಿದ್ದ ನನ್ನ ಪಲ್ಲವಿ ಮನೆಗೆ ಹೋಗುವುದಿಲ್ಲ ಎಂದಿದ್ದೇ ನನಗೆ ಸಂತಸ. ನಾನು ಯಾರೆಂದು ನೆನಪಾಗದಿದ್ದರೂ ಚಿಂತೆಯಿಲ್ಲ. ಅವಳು ನನ್ನ ಮನೆಗೆ ಬರಬೇಕು ಎಂಬುದೇ ನನ್ನಾಸೆ. ವಿಪರ್ಯಾಸ ಎಂದರೆ ಅವಳಿಗೆ ಮದುವೆ ಮುಂಚೆ ನಾನು ಪ್ರಪೋಸ್ ಮಾಡಿ ಬೈಸಿಕೊಂಡಿದ್ದು ಸಹ ಮರ್ತೋಗಿದೆ. ಇಲ್ಲ ಅಂದರೆ ಈಗಾಗಲೇ ಗುರುತು ಹಿಡಿದು ಜನ್ಮ ಜಾಲಾಡಿ ಬಿಡ್ತಿದ್ಲು. ಪಲ್ಲವಿ ಇಷ್ಟು ಹೇಳಿದ ನಂತರ ಅಮ್ಮನ ಕೈ ಹಿಡಿದು ಹೊರಗೆ ಎಳೆದುಕೊಂಡು ಬಂದೆ. ನೋಡ್ಭಾಗ್ಯ, ಈಗ ಪಲ್ಲವಿಗೆ ಯಾವುದೂ ನೆನಪಿಲ್ಲ. ಆದರೆ ಅವಳ ನೆನಪು ತುಂಬ ಹಿಂದೆ ಕೂಡ ಹೋಗಿಲ್ಲ. ಹೇಗಾದರೂ ಮಾಡಿ ಮನವೊಲಿಸಿ ಅವಳನ್ನು ನಮ್ಮನೆಗೆ ಕರ್ಕೊಂಡು ಬಾ. ಅವಳ ನೆನಪು ಮರುಕಳಿಸಲು ವರ್ಷವಲ್ಲ 4 ವರ್ಷ ಕಳೆದರೂ ನನಗೇನು ಚಿಂತೆ ಇಲ್ಲ. ಅವಳು ನಮ್ಮಲ್ಲಿರಬೇಕು ಅಷ್ಟೆ. ನನಗಾಗಿ ಇದೊಂದು ಸಹಾಯ ಮಾಡು. ಅಮ್ಮನ ಬಳಿ ಕಟ್ಟುನಿಟ್ಟಾಗಿ ನುಡಿದಾಗ ಅವಳಲ್ಲಿ ಸಣ್ಣ ಅನುಮಾನ ಮೂಡಿತು. ಪಲ್ಲವಿನ ನಾನು ಹೇಗಾದರೂ ಒಪ್ಪಿಸಿ ಕರ್ಕೊಂಡು ಬರ್ತೀನಿ, ಅದು ಬಿಡು. ಈಗ ನನಗೊಂದು ಅನುಮಾನ ಬಂದಿದೆ. ಮೊದಲು ಬೇರೆ ಯಾರನ್ನೋ ಪ್ರೀತಿಸುತ್ತಿದ್ದ ನೀನು ಮದುವೆ ಆದ ತಕ್ಷಣ ಪಲ್ಲವಿ ಮೇಲೆ ಈ ಪರಿ ಪ್ರೀತಿ ಮೂಡಲು ಕಾರಣ? ನನ್ನ ನಿರ್ಧಾರಕ್ಕೆ ಒಪ್ಕೊಂಡ್ಯೋ ಅಥವಾ ಅವಳ ಕಾಳಜಿಗೆ ಕರಗಿದೆಯೋ ಗೊತ್ತಾಗಲಿಲ್ಲ. ತನ್ನ ಗೊಂದಲವನ್ನು ಸ್ಪಷ್ಟವಾಗಿ ನನ್ನ ಮುಂದಿರಿಸಿದಳು ಅಮ್ಮ. ಈ ಸಮಯದಲ್ಲಿ ನಾನೇನಾದರೂ ಪಲ್ಲವಿಯೇ ನನ್ನ ಪ್ರೀತಿ ಎಂದು ಹೇಳಿಬಿಟ್ಟರೆ ಅಮ್ಮನ ಮನಸ್ಸು ಬದಲಾಗಬಹುದು. ಈ ಪರಿಸ್ಥಿತಿಯಲ್ಲಿ ಪಲ್ಲವಿ ನನ್ನಿಂದ ದೂರ ಹೋಗುವುದು ಅವಳ ಜೀವಕ್ಕೆ ಅಪಾಯಕಾರಿ. ಅವಳು ಯಾರಿಂದ ನೋವು ಅನುಭವಿಸಿ ಬಂದಿದ್ದಳೋ ಅವರ ಕೈಗೆ ಸಿಕ್ಕಿಬಿದ್ದರೆ ಬದುಕು ನರಕವಾಗಿ ಬಿಡುತ್ತದೆ. ರಕ್ಷಿಸಲು ಹೋಗೋಣ ಎಂದರೆ ಅವಳಿಗೆ ನನ್ನ ನೆನಪೇ ಇಲ್ಲ. ಹೀಗಿರುವಾಗ ಅಮ್ಮನಿಗೆ ಸತ್ಯ ಹೇಳುವುದು ತರವಲ್ಲ. ನಿನ್ನ ನಿರ್ಧಾರ ಸರಿಯಾಗಿದೆ. ಪಲ್ಲವಿ ತುಂಬ ಒಳ್ಳೆ ಹುಡುಗಿ. ಅವಳನ್ನು ನಾನು ಮನಸಾರೆ ಹೆಂಡತಿ ಅಂತ ಒಪ್ಕೊಂಡು ಪ್ರೀತಿಸ್ತಿದ್ದೆ. ಆದರೆ ವಿಧಿ ಬಹುಬೇಗ ನಮ್ಮ ಜೀವನದಲ್ಲಿ ಆಟ ಆಡಿಬಿಟ್ಟಿದೆ. ಪಲ್ಲವಿ ನನ್ನೇ ಮರೆತುಬಿಟ್ಲು. ತಡೆಯಲಾಗದೆ ಅವಳ ಮುಂದೆ ದುಃಖಿಸಿಬಿಟ್ಟೆ. ಅಮ್ಮ ನನ್ನ ಬೇಸರ ಕಂಡು ಮನನೊಂದಳು. ನಿನಗೆ ಬೇಸರವಾಗಲಿ ಅಂತ ಹೀಗೆ ಹೇಳಲಿಲ್ಲ. ಇದು ಒಳ್ಳೆಯ ಬೆಳವಣಿಗೆ. ನಿನ್ನ ದುರಹಂಕಾರ ಪ್ರೀತಿ ದೂರವಾಗಿದ್ದೇ ಒಳ್ಳೆಯದಾಯಿತು. ಜಾಸ್ತಿ ತಲೆ ಕೆಡಿಸ್ಕೋಬೇಡ. ಪಲ್ಲವಿ ಬೇಗನೆ ಹುಷಾರಾಗಿ ನೀನು ಯಾರಂತ ಕಂಡುಹಿಡಿತಾಳೆ. ನಾವು ಯಾರಿಗೇನೂ ಅನ್ಯಾಯ ಮಾಡಿಲ್ಲ, ದೇವರಿದ್ದಾನೆ. ಸಮಾಧಾನಿಸಿ ಪುನಃ ವಾರ್ಡ್ ಕಡೆ ಹೊರಟು ಬಿಟ್ಟಳು ಅಮ್ಮ. ಅಮ್ಮನಿಗೆ ಸುಳ್ಳು ಹೇಳಿದ್ದು ತಪ್ಪೇ ಇರಬಹುದು. ಆದರೆ ಈ ಪರಿಸ್ಥಿತಿಯಲ್ಲಿ ನಾನು ಸತ್ಯ ಹೇಳುವುದು ದೊಡ್ಡ ತಪ್ಪಾಗಿ ಬಿಡುತ್ತದೆ. ಮೊದಲು ಪಲ್ಲವಿ ಸರಿ ಹೋಗುವುದು, ಅವಳ ನೆನಪು ಮರುಕಳಿಸುವುದು ಮುಖ್ಯವಾಗಿದೆ.
ಡಾಕ್ಟರ್, ಅವಳಿಗೆ ಹಳೆ ನೆನಪು ಬರಲು ಅಂದಾಜು ಎಷ್ಟು ಸಮಯವಾಗಬಹುದು? ಅವಳಿಗೆ ನಮ್ಮ ಮದುವೆ ಕೂಡ ನೆನಪಿಲ್ಲ. ಅದಕ್ಕೆ ಕೇಳ್ತಿದ್ದೀನಿ, ಎಷ್ಟು ಸಮಯ ಹಿಡಿಯುತ್ತೆ? ಕುತೂಹಲದಲ್ಲಿ ಕೇಳಿದೆ. ಇದನ್ನು ನಿಖರವಾಗಿ ಹೇಳಲಾಗದು ಮಿಸ್ಟರ್. ಕೆಲವೇ ದಿನಗಳಲ್ಲಿ ಬಂದರೂ ಬರಬಹುದು. ಇಲ್ಲವೆಂದರೆ ವರ್ಷ ಕೂಡ ಆಗಬಹುದು. ನಾನು ಹೇಳೋದಿಷ್ಟೇ, ಯಾವುದೇ ಕಾರಣಕ್ಕೂ ಅವಳಿಗೆ ನೆನಪು ಬರಲಿ ಅಂತ ಒತ್ತಡ ಹೇರಬೇಡಿ. ಆಗಾಗ ಅವಳ ಹೆಲ್ತ್ ಚೆಕಪ್ ಮಾಡಿಸಬೇಕು. ಸಾಧ್ಯವಾದಷ್ಟು ಖುಷಿಯಾಗಿ ನೋಡಿಕೊಳ್ಳಿ. ನೆನಪು ಬಾರದಿದ್ದರೇನಂತೆ, ಹೊಸ ಜೀವನ ಶುರು ಮಾಡಿ ಅವಳನ್ನು ಖುಷಿಯಾಗಿಡಿ. ನನ್ನ ಬಾಡಿದ ಮುಖ ನೋಡಲಾಗದೆ ಡಾಕ್ಟರ್ ತಮ್ಮ ವೃತ್ತಿಯನ್ನು ಮರೆತು ಸಮಾಧಾನ ಮಾಡಿದರು. ಸರಿ ಎಂಬಂತೆ ತಲೆಯಾಡಿಸಿ ಎದ್ದು ಬಂದೆ. ಅಮ್ಮ ವಾರ್ಡ್ ಒಳಗೆ ಹೋಗಿದ್ದರಿಂದ ಹೊರಗಡೆ ನಿಂತು ಅವಳಿಗಾಗಿ ಕಾಯುತ್ತಿದ್ದೆ. ಅದೇನು ಹೇಳಿ ಕರೆದುಕೊಂಡು ಬರುವಳೋ ನಾ ಕಾಣೆ. ಹೇಗಾದರೂ ಸರಿ ಪಲ್ಲವಿ ಬಂದು ಮನೆ ಸೇರಿದರೆ ಸಾಕು. ಬಹಳ ಹೊತ್ತಾದರೂ ಅಮ್ಮ ಹೊರಬರಲಿಲ್ಲ. ಏನಾಯಿತೆಂದು ತಿಳಿಯುವ ಕುತೂಹಲ ಮೂಡಿತು. ಅದಕ್ಕಾಗಿ ನಾನೇ ವಾರ್ಡ್ ಬಳಿ ಹೋದೆ. ಇಲ್ಲಮ್ಮ, ನಾನು ನಿಮಗೆ ತೊಂದರೆ ಕೊಡೋದಿಲ್ಲ. ಗೊತ್ತು ಗುರಿ ಇಲ್ಲದ ಮನೆಯಲ್ಲಿ ನಾನು ಹೇಗಿರಲಿ? ಜನರು ತಪ್ಪಾಗಿ ಮಾತಾಡ್ತಾರೆ. ಅದಕ್ಕಿಂತ ಯಾವುದಾದರೂ ಆಶ್ರಮಕ್ಕೆ ಸೇರಿಸಿದರೆ ಉತ್ತಮ ಎಂದ ಪಲ್ಲವಿಯ ಮಾತುಗಳು ನೇರವಾಗಿ ನನ್ನ ಕಿವಿ ಇರಿದವು. ಬರಲು ಒಪ್ಪುವುದಿಲ್ಲ ಎಂಬುದು ಯಾವ ಹೃದಯಾಘಾತಕ್ಕಿಂತ ಕಡಿಮೆಯಾಗಿರಲಿಲ್ಲ. ಪುಟ್ಟಿ, ಹಾಗೆಲ್ಲ ಹೇಳಬಾರ್ದು. ಆಶ್ರಮದಲ್ಲಿ ಎಲ್ಲರನ್ನೂ ಒಂದೇ ಥರ ನೋಡ್ತಾರೆ. ಆದರೆ ನಿಂಗೆ ವಿಶ್ರಾಂತಿ ಹಾಗೂ ಕಾಳಜಿ ಅಗತ್ಯ ಇದೆ. ಈ ಪರಿಸ್ಥಿತಿಯಲ್ಲಿ ನಿನ್ನನ್ನು ಆಶ್ರಮಕ್ಕೆ ಕಳಿಸೋದು ಸಾಧ್ಯವಿಲ್ಲ. ನನ್ನ ಮಗ ಮನೇಲಿರ್ತಾನೆ ಅನ್ನೋ ಚಿಂತೆ ಬೇಡ. ಅವನು ಮನೆಗೆ ಬಂದರೂ ಒಳಗಡೆ ಬರೋದಿಲ್ಲ. ಯಾವಾಗಲೂ ಅಂಗಳದ ಮೂಲೆಯಲ್ಲಿರೋ ಮಂಚದಲ್ಲಿ ಮಲಗಿ ಏಳ್ತಾನೆ. ಇನ್ನೂ ಏನಾದರೂ ಮನಸ್ಸಿಗೆ ತಳಮಳ ಇದ್ದರೆ ಹೇಳು, ಎಲ್ಲದಕ್ಕೂ ಪರಿಹಾರ ಕೊಡ್ತೀನಿ. ಆದರೆ ಆಶ್ರಮಕ್ಕೆ ಹೋಗುವ ನಿರ್ಧಾರ ಕೈಬಿಟ್ಟು ಬಿಡು. ಯಾವುದೇ ಇರಿಸು ಮುರಿಸು ಇಟ್ಟುಕೊಳ್ಳದೆ ನಮ್ಮನೆಗೆ ಬರಬಹುದು ನೀನು. ಸೊಸೆ ಎಂದರೆ ಬಲು ಪ್ರೀತಿ ಅಮ್ಮನಿಗೆ. ಹಾಗಾಗಿ ಎಲ್ಲ ರೀತಿಯಲ್ಲೂ ಯೋಚಿಸಿ ಪಲ್ಲವಿಯ ಮನವೊಲಿಸಲು ಪ್ರಯತ್ನ ನಡೆಸಿದ್ದಳು. ಕೊಂಚ ಯೋಚಿಸಿದ ಪಲ್ಲವಿ ನಂತರ ಅರೆಮನಸ್ಸಿನಲ್ಲಿಯೇ ಒಪ್ಪಿಗೆ ನೀಡಿದಳು. ಅಮ್ಮನಿಗೆ ಅಷ್ಟೇ ಸಾಕಿತ್ತು. ಇನ್ನೂ ಸ್ವಲ್ಪ ದಿನ ಆಸ್ಪತ್ರೆ ವಾಸ ಇದ್ದೇ ಇರುತ್ತೆ. ಯಾವುದೇ ಯೋಚನೆ ಮಾಡದೆ ಆರಾಮಾಗಿ ಮಲಗು. ಯಾರೂ ಇಲ್ಲ ಎಂದು ಕೊರಗಬೇಡ. ನಿನಗೆ ನಾನಿದ್ದೇನೆ. ನನ್ನನ್ನೇ ತಾಯಿ ಅನ್ಕೋ. ನಿನ್ನನ್ನು ಮಗಳಂತೆ ನೋಡ್ಕೋತೀನಿ. ತಲೆ ಸವರಿ ಹೊರಬರಲು ಅಣಿಯಾದಳು ನನ್ನಮ್ಮ. ತಕ್ಷಣ ಅವಳ ಕಣ್ಣಿಗೆ ಕಾಣದಂತೆ ಮರೆಯಲ್ಲಿ ನಿಂತುಕೊಂಡೆ. ಒಂದು ವೇಳೆ ಪಲ್ಲವಿಯ ಕಣ್ಣಿಗೆ ಬಿದ್ದರೆ ಈ ಮನುಷ್ಯ ಯಾಕೆ ನನ್ನ ಕದ್ದು ಮುಚ್ಚಿ ನೋಡ್ತಾನೆ ಎಂದು ಅಪಾರ್ಥ ಮಾಡಿಕೊಂಡರೆ ಕಷ್ಟವಾಗುತ್ತದೆ. ಪಲ್ಲವಿ ಮನೆಗೆ ಬರುತ್ತಾಳೆ ಎಂಬುದು ಖಚಿತವಾದ ತಕ್ಷಣ ನಾನು ಇತರ ವಿಷಯಗಳ ಕುರಿತು ಚಿಂತಿಸುವುದನ್ನು ಬಿಟ್ಟೆ. ಇನ್ಮುಂದೆ ಅವಳಿಗಾಗಿಯೇ ಸಮಯ ಮೀಸಲು. ಅಮ್ಮನ ಆಜ್ಞೆಯಂತೆ ಆಸ್ಪತ್ರೆ ತೊರೆದು ಮನೆ ಕಡೆ ಹೊರಟಿದ್ದೇನೆ ನಾನು. ಪಲ್ಲವಿಯನ್ನು ಇನ್ನೂ ಡಿಸ್ಚಾರ್ಜ್ ಮಾಡಿರಲಿಲ್ಲ. ಹಾಗಾಗಿ ಅಮ್ಮ ಅಲ್ಲೇ ಉಳಿದುಕೊಳ್ಳಲು ನಿರ್ಧರಿಸಿದ್ದಳು. ಹೇಗೂ ಮನೆಗೆ ಬರುತ್ತಾಳೆ. ಅವರಿಗಾಗಿ ನಮ್ಮ ಮನೆಯಲ್ಲಿ ಮತ್ತೊಮ್ಮೆ ತಯಾರಿ ಮಾಡಬೇಕಿತ್ತು.
ಮದುವೆಯಾಗಿರುವ ನೆನಪುಗಳನ್ನು ಒಂದೆಡೆ ಜೋಡಿಸಿ ಪೆಟ್ಟಿಗೆಯಲ್ಲಿ ತುಂಬಿಟ್ಟೆ. ಅಲ್ಲಿರುವ ನನ್ನ ಅವಳ ಖುಷಿಯ ಕ್ಷಣಗಳು ನನ್ನ ಕಣ್ಣುಗಳನ್ನು ತುಂಬಿ ಬರುವಂತೆ ಮಾಡಿದವು. ಎರಡೇ ದಿನಕ್ಕೆ ಎಲ್ಲ ಮೂಲೆ ಸೇರಿತಲ್ಲ ಎಂದು ನೊಂದುಕೊಂಡಿತು ಹೃದಯ. ಮುದ್ದಾದ ಭಾವಚಿತ್ರ, ಧಾರೆ ಸೀರೆ, ಇನ್ನಿತರ ಮದುವೆ ವಸ್ತುಗಳನ್ನು ಬಂಧಿಸಿ ಬೀಗ ಜಡಿದು ಪೆಟ್ಟಿಗೆಯನ್ನು ಅಟ್ಟಕ್ಕೆ ಕಳುಹಿಸಿಬಿಟ್ಟೆ. ನನ್ನ ಪಲ್ಲವಿಯ ಕೋಣೆಯನ್ನು ಶುಭ್ರಗೊಳಿಸಿ ಅವಳಿಗಾಗಿ ಹಾಸಿಗೆ ರೆಡಿ ಮಾಡಿದೆ. ಇಂದು ಅವರು ಮನೆಗೆ ಬರುವುದಿಲ್ಲ. ಬಹುಶಃ ನಾಳೆ ಡಿಸ್ಚಾರ್ಜ್ ಮಾಡಬಹುದು. ಹಾಗಾಗಿ ನಾನು ಒಬ್ಬನೇ ಇರಬೇಕು ಮನೆಯಲ್ಲಿ. ನನ್ನ ಹಾಗೂ ಪಲ್ಲವಿಯ ಕೋಣೆ ಈಗ ಅವಳ ಕೋಣೆ ಮಾತ್ರ, ನನ್ನದಲ್ಲ. ಹೊರಬಂದು ಹಳೆಯ ಸ್ಥಳ ಅಂಗಳದ ಮೂಲೆ ಇರುವ ಮಂಚಕ್ಕೆ ಅಡ್ಡಾದೆ. ಜೀವನಚಕ್ರ ಹಿಂದಕ್ಕೆ ತಿರುಗಿದೆ ಎಂಬಂತೆ ಭಾಸವಾಯಿತು. ಮದುವೆಯ ಖುಷಿ ಕೇವಲ ಒಂದೇ ದಿನವಾಗಿ ಉಳಿಯಿತು. ಕಣ್ಣು ಮುಚ್ಚಿದರೂ ಕಣ್ಣು ತೆರೆದರೂ ನನ್ನ ಪಲ್ಲವಿ ಮದುಮಗಳಾಗಿ ನಿಂತಿದ್ದ ಕ್ಷಣಗಳು ನೆನಪಾಗುತ್ತವೆ. ಅದೆಷ್ಟೇ ಒದ್ದಾಡಿದರೂ ನಿದ್ರೆ ಬರಲಿಲ್ಲ. ಕುಳಿತುಕೊಂಡು ಬೆಳಕರಿಸಿದರೆ ತಪ್ಪಾಗದು. ಎಲ್ಲೆಡೆ ಬರೀ ಪಲ್ಲವಿ ಪಲ್ಲವಿ. ಆಸ್ಪತ್ರೆ ವಾಸ ಮುಗಿಸಿ ಕೊನೆಗೂ ಮನೆಗೆ ಬಂದರು ಅಮ್ಮ ಹಾಗೂ ಪಲ್ಲವಿ. ಅಮ್ಮ ಹೇಳಿದಂತೆ ನಾನು ಮನೆಯೊಳಗೆ ಕಾಲಿಡಲೇ ಇಲ್ಲ. ವಿಶಾಲವಾದ ಅಂಗಳದ ಮೂಲೆಯಲ್ಲಿರುವ ಮಂಚವನ್ನು ನನ್ನದಾಗಿಸಿಕೊಂಡು ಅರಿಯದವನಂತೆ ಕುಳಿತುಬಿಟ್ಟೆ. ವೀಲ್ ಚೇರ್ನಲ್ಲಿ ಮನೆಯ ಅಂಗಳ ತಲುಪಿದ ಪಲ್ಲವಿಯನ್ನು ಕಿರುನೋಟದಲ್ಲಿ ಸೆರೆ ಹಿಡಿದ ನಾನು ಒಳಗೊಳಗೆ ಸಂಕಟಪಟ್ಟಿದ್ದೆ. ಎತ್ತಿಕೊಂಡು ಹೋಗಿ ನಾನೇ ಮಂಚದ ಮೇಲೆ ಮಲಗಿಸುವ ಆಸೆ. ಚಿಂತೆ ಮಾಡಬೇಡ, ನಿನಗಾಗಿ ನಾನಿದ್ದೇನೆ ಎಂದು ಧೈರ್ಯ ನೀಡುವಾಸೆ. ಆದರೆ ಅದಾವುದೂ ಸಾಧ್ಯವಿಲ್ಲ. ಅವಳಿಗೆ ಮದುವೆಯಾಗಿದೆ ಎಂಬ ವಿಷಯವನ್ನು ಹೇಳಲು ಭಯವಾಗಿದೆ. ಆರೋಗ್ಯ ಸೂಕ್ಷ್ಮವಾಗಿದೆ. ಒಳಗೆ ಬಾ ಎಂದು ಓಕುಳಿ ಮಾಡಿ ಕರೆದುಕೊಂಡಳು ನನ್ನಮ್ಮ ಭಾಗ್ಯ. ಅವಳನ್ನು ವೀಲ್ಚೇರ್ ಸಮೇತ ಒಳಗೆ ಕರೆದುಕೊಂಡು ಹೋಗುವಾಗ ಅಮ್ಮನಿಗೆ ತುಸು ಕಷ್ಟವಾಯಿತು. ಆದರೆ ಸಹಾಯ ಮಾಡುವ ಮನಸ್ಸಿದ್ದೂ ನಾನು ಮಂಚ ಬಿಟ್ಟು ಮೇಲೇಳಲಿಲ್ಲ. ಬಹುಶಃ ಪಲ್ಲವಿಗೆ ನನ್ನ ವಿಚಿತ್ರ ವರ್ತನೆ ಕಂಡು ವಿಪರ್ಯಾಸವೆನಿಸಿರಬಹುದು. ಪದೇ ಪದೇ ತಿರುಗಿ ತಿರುಗಿ ನೋಡುತ್ತಿದ್ದಳು. ನಾನು ಕಂಡರೂ ಕಾಣದಂತೆ ತಲೆ ತಗ್ಗಿಸಿದೆ. ಈ ಮನೆಗೆ ಮೊದಲ ಬಾರಿ ಬಂದಂತೆ ಅಂಜಿಕೊಳ್ಳುತ್ತಾ ಬಂದವಳು ಅದೇಕೋ ನಮ್ಮ ಮನೆಯನ್ನು ಹುಪ್ಪುಗಂಟಿಕ್ಕಿ ದಿಟ್ಟಿಸುತ್ತಿದ್ದಳು. ಬಹುಶಃ ತನ್ನ ಹಳೆಯ ನೆನಪುಗಳು ಮರುಕಳಿಸಿದವೇನೋ. ಅವಳಿಗೆ ಒತ್ತಡವಾಗುತ್ತಿತ್ತೇನೋ. ನನಗಂತೂ ವಿಪರೀತ ಗಾಬರಿಯುಂಟಾಯಿತು. ಕಿಟಕಿ ಮೂಲಕ ಅವಳನ್ನು ಗಮನಿಸುತ್ತಿದ್ದ ನಾನು ತಕ್ಷಣ ಅಮ್ಮನಿಗೆ ಕರೆ ಮಾಡಿದೆ. ಅಮ್ಮ, ಅವಳು ತುಂಬ ಯೋಚನೆ ಮಾಡ್ತಿದ್ದಂತೆ ಕಾಣಿಸುತ್ತಾಳೆ. ನಡುಮನೆಯಿಂದ ಅವಳ ರೂಮಿಗೆ ಕರ್ಕೊಂಡು ಹೋಗು. ನಾನೆಲ್ಲ ಬದಲಾವಣೆ ಮಾಡಿದ್ದೀನಿ, ಅವಳಿಗೇನೂ ಸಮಸ್ಯೆ ಆಗೋದಿಲ್ಲ. ರೂಮಿನ ವಾತಾವರಣ ಚೇಂಜ್ ಆದರೆ ಅವಳು ಜಾಸ್ತಿ ಯೋಚನೆ ಮಾಡಲ್ಲ. ನೀನು ಸ್ವಲ್ಪ ಜಾಗ್ರತೆ ಮಾಡು, ಅತ್ತಿತ್ತ ಓಡಾಡಬೇಡ ಎಂದು ಕರೆ ತುಂಡರಿಸಿದೆ. ಭಯದಲ್ಲಿ ಮನೆಯತ್ತಲೇ ನೋಡುತ್ತಿದ್ದೆ. ಏನಾಗುವುದೋ ಎಂಬ ದುಗುಡ ನನ್ನಲ್ಲಿ. ತಕ್ಷಣ ಅಮ್ಮ ಅವಳನ್ನು ಕರೆದುಕೊಂಡು ರೂಮಿಗೆ ಹೋದಳು. ಮತ್ತೊಮ್ಮೆ ಹಾಸಿಗೆಗೆ ಅಡ್ಡಾದ ನಾನು ಕಾಯುತ್ತಿದ್ದೆ. ನನ್ನ ಪಲ್ಲವಿ ಪರಿಪೂರ್ಣವಾಗಿ ಚೇತರಿಸಿಕೊಂಡು ಬಾಲು ಎಂದು ಕೂಗಿ ಕರೆಯುವ ಆ ದಿನಕ್ಕಾಗಿ ಇವತ್ತಿನಿಂದಲೇ ಕಾಯುತ್ತಿದ್ದೇನೆ.
ಪ್ರೀತಿ ಹೇಳಿಕೊಂಡ ದಿನವೇ ಸರಿಯಿಲ್ಲ ಅನಿಸುತ್ತದೆ. ಅವಳು ನನ್ನನ್ನು ಒಪ್ಪಿಕೊಂಡ ತಕ್ಷಣ ವಿಧಿ ಅದೆಂತಹ ಆಟವಾಡಿದೆ. ಇರಲಿ, ಇದು ನನ್ನ ಪ್ರೇಮಕ್ಕೆ ದೇವರು ಒಡ್ಡಿರುವ ಪರೀಕ್ಷೆ ಎಂದುಕೊಳ್ಳುತ್ತೇನೆ. ನನ್ನವಳನ್ನು ಮಾತ್ರ ಯಾವುದೇ ಕಾರಣಕ್ಕೂ ದೂರ ಕಳುಹಿಸುವುದಿಲ್ಲ. ಪಲ್ಲವಿಗೆ ಈ ಪ್ರೇಮ ಅರ್ಥವಾಗುತ್ತದೆ. ಆ ನಂಬಿಕೆ ನನಗಿದೆ. ಪ್ರೀತಿ ಅದೆಷ್ಟೋ ಕಷ್ಟಗಳನ್ನು ಎದುರಿಸಿ ಒಂದಾಗುತ್ತಿದೆ. ಹೀಗಿರುವಾಗ ನನ್ನ ಪ್ರೀತಿಯಲ್ಲಿ ಹುಡುಕಿದರೂ ದೋಷವಿಲ್ಲ. ನನಗೇಕೆ ಅನ್ಯಾಯ? ದೇವರನ್ನೇ ಪ್ರಶ್ನಿಸಿದೆ. ಉತ್ತರ ಪಲ್ಲವಿ ಮೂಲಕ ಸಿಗಬೇಕಿದೆ ನನಗೆ.